ನಮಸ್ಕಾರ ಸ್ನೇಹಿತರೆ, ಎ ಪಿ ತ್ರೀ ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಸ್ವಂತ ಮನೆ ಕಟ್ಟಿಕೊಂಡು ವಾಸ ಮಾಡುವುದು ಪ್ರತಿಯೊಬ್ಬರ ಕನಸಾಗಿರುತ್ತದೆ. ಅದಕ್ಕಾಗಿ ಅವರು ತಮ್ಮ ಜೀವನದುದ್ದಕ್ಕೂ ಹೋರಾಡುತ್ತಲೇ ಇರುತ್ತಾರೆ. ಸ್ವಂತ ಮನೆ ಇದೆ ಎಂಬ ಖುಷಿಯಲ್ಲಿರುತ್ತಾರೆ. ಮನೆ ಕಟ್ಟಿದ ನಂತರ ಮನೆಯೊಳಗೆ ಪ್ರವೇಶಿಸಿದರೆ ಮನೆಯವರ ಸಂತೋಷಕ್ಕೆ ಮಿತಿಯೇ ಇಲ್ಲ. ಗೃಹ ಪ್ರವೇಶ ಮಾಡುವಾಗ ಮುಹೂರ್ತದ ಸಮಯದಿಂದ ಎಲ್ಲವನ್ನೂ ಶಾಸ್ತ್ರೋಕ್ತವಾಗಿ ನೆರವೇರಿಸಲಾಗುತ್ತದೆ. ಅವುಗಳಲ್ಲಿ ಹಸುವಿನೊಡನೆ ಮನೆ ಪ್ರವೇಶಿಸುವುದು ಮೊದಲ ಪದ್ಧತಿ. ಹಸುವನ್ನು ಮನೆಯೊಳಗೆ ಕರೆದೊಯ್ದು ಪ್ರತಿ ಕೋಣೆಯಲ್ಲೂ ತಿರುಗಿಸಿ ಮಂತ್ರಗಳನ್ನು ಪಠಿಸುತ್ತಾರೆ. ಅದರ ನಂತರ ಇತರ ಕುಟುಂಬ ಸದಸ್ಯರು ಮನೆಗೆ ಕರೆತರುವ ಮುನ್ನ ಅದಕ್ಕೆ ಅರಿಶಿನ ಕುಂಕುಮವನ್ನು ಹಚ್ಚಿ ಆರತಿಯನ್ನು ಅರ್ಪಿಸಿ ಮನೆಯೊಳಗೆ ಆಹ್ವಾನಿಸುತ್ತಾರೆ. ಮೊದಲು ಹಸುವಿನೊಡನೆ ಮನೆ ಪ್ರವೇಶಿಸುವ ಪದ್ಧತಿ ಅನಾದಿ ಕಾಲದಿಂದಲೂ ಬಂದಿದೆ. ಗೋವಿನಲ್ಲಿ ಎಲ್ಲ ದೇವರುಗಳು ನೆಲೆಸಿರುತ್ತಾರೆ ಎಂದು ಹೇಳಲಾಗುತ್ತದೆ. ಆದ್ದರಿಂದಲೇ ಹೊಸದಾಗಿ ಕಟ್ಟಿದ ಮನೆಗೆ ಮೊದಲು ಹಸು ಪ್ರವೇಶಿಸಿದರೆ ಎಲ್ಲವೂ ಒಳ್ಳೆಯದಾಗುತ್ತದೆ ಮತ್ತು ಆ ಮನೆಗೆ ದೇವರ ಆಶೀರ್ವಾದ ಸಿಗುತ್ತದೆ ಎಂಬ ನಂಬಿಕೆ ಇದೆ. ಮನೆಗೆ ಪ್ರವೇಶಿಸುವಾಗ ಗೋಮೂತ್ರ ಸಿಂಪಡಿಸುವುದು ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಗ್ರಾಮಗಳಲ್ಲಿ ಇಂದಿಗೂ ಈ ಪದ್ಧತಿ ನಡೆದುಕೊಂಡು ಬಂದಿದೆ. ಆದರೆ ಇಂದಿನ ನಗರವಾಸಿಗಳು ಹೆಚ್ಚಾಗಿ ಅಪಾರ್ಟ್ಮೆಂಟ್ಗಳನ್ನು ಖರೀದಿಸುತ್ತಿದ್ದಾರೆ. ಅಂತಹ ಮನೆಗಳಿಗೆ ಹಸುವಿನ ಜೊತೆ ಪ್ರವೇಶಿಸಲು ಸಾಧ್ಯವಿಲ್ಲ. ಎಷ್ಟೋ ಜನ ಹಸುವಿನ ಕರುವನ್ನು ತಂದು ಅಲಂಕರಿಸಿ ನೈವೇದ್ಯ ಮಾಡುತ್ತಾರೆ. ಹಸುವಿನ ಒಡೆಯನಿಗೆ ದಕ್ಷಿಣೆ ಕೊಟ್ಟು ಸಂತೋಷಪಡಿಸುತ್ತಾರೆ. ಅಲ್ಲದೆ ಗೋಮೂತ್ರ ತಂದು ಮನೆಯಲ್ಲಿ ಚಿಮುಕಿಸುತ್ತಾರೆ. ಹೀಗೆ ಮಾಡುವುದರಿಂದ ಹೊಸ ಮನೆಗೆ ಹೋದಂತೆ ಭಾಸವಾಗುತ್ತದೆ. ಅಥವಾ ಕರುವಿರುವ ಹಸುವಿನ ವಿಗ್ರಹವನ್ನು ಮನೆಯಲ್ಲಿ ಇಡುತ್ತಾರೆ. ಪ್ರತಿ ಗೃಹ ಪ್ರವೇಶದ ಆಚರಣೆಯ ಹಿಂದೆಯೂ ಒಂದು ಅರ್ಥ ಇರುತ್ತದೆ. ಮನೆಯ ಮುಂಭಾಗವನ್ನು ಅಲಂಕರಿಸುವುದರಿಂದ ಹಿಡಿದು ಹೊಸ ಮನೆಗೆ ಬಂದ ನಂತರ ಕ್ಷೀರಭಾಗ್ಯ ಹಾಲು ಹಂಚುವವರೆಗೂ ಎಲ್ಲವೂ ಸಂಪ್ರದಾಯದಂತೆ ನಡೆಯುತ್ತದೆ. ಕೆಲವರು ಹೊಸ ಮನೆ ಗೃಹ ಪ್ರವೇಶದ ಸಂದರ್ಭದಲ್ಲಿ ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ಮಾಡುತ್ತಾರೆ. ಹೂವು, ಮಾವಿನ ಎಲೆಗಳ ತೋರಣ, ಬಾಗಿಲ ಮುಂದೆ ಸುಂದರವಾದ ರಂಗೋಲಿ ಬಿಡಿಸದಿದ್ದರೆ ಹೊಸ ಮನೆಯ ಗೃಹ ಪ್ರವೇಶ ಅಪೂರ್ಣವಾಗುತ್ತದೆ. ಮಾವು ಮತ್ತು ಹೂವಿನ ತೋರಣಗಳು ಮನೆಗೆ ಸೌಂದರ್ಯವನ್ನು ಮಾತ್ರವಲ್ಲದೆ ದೇವರ ಆಶೀರ್ವಾದವನ್ನು ತರುತ್ತದೆ.
ಇವು ಯಾವುದೇ ನಕಾರಾತ್ಮಕ ಶಕ್ತಿಯು ಮನೆಗೆ ಪ್ರವೇಶಿಸದಂತೆ ತಡೆಯುತ್ತದೆ. ಮನೆಗೆ ಬಂದ ಬಂಧುಗಳು ಸಂತೋಷ ಪಡುತ್ತಾರೆ. ಉತ್ತಮ ವಾತಾವರಣಕ್ಕೆ ಬಂದಿರುವ ಭಾವನೆ ಮೂಡುತ್ತದೆ. ದೇವರು ಮತ್ತು ದೇವತೆಗಳ ವಿಗ್ರಹಗಳು ಬಲಗಾಲಿನಿಂದ ಮನೆಗೆ ಪ್ರವೇಶಿಸುತ್ತವೆ. ಮನೆಗೆ ಬಂದವರಿಗೆ ತೆಂಗಿನಕಾಯಿ ಕೊಡುತ್ತಾರೆ. ಇದು ಸಂಪ್ರದಾಯದ ಭಾಗವಾಗಿದೆ. ಮನೆಯ ಪೂರ್ವ ಮುಖದಲ್ಲಿ ದೇವರ ಭಾವಚಿತ್ರಗಳನ್ನು ಇಟ್ಟು ಪೂಜೆ ಮಾಡಲಾಗುತ್ತದೆ. ಗಣೇಶ ಪೂಜೆ, ವಾಸ್ತುದೋಷ ನಿರ್ವಹಣೆ ಪೂಜೆ, ನವಗ್ರಹ ಶಾಂತಿ ಪೂಜೆ ನೆರವೇರಿಸಲಾಗುತ್ತದೆ. ಇದು ಮನೆಯನ್ನು ಸ್ವಚ್ಛಗೊಳಿಸುತ್ತದೆ, ಧನಾತ್ಮಕ ಶಕ್ತಿಯನ್ನು ಮನೆಗೆ ಆಹ್ವಾನಿಸುತ್ತದೆ. ಯಾವುದಾದರೂ ಕೆಟ್ಟ ಶಕ್ತಿ ಇದ್ದರೆ ಅದನ್ನು ತೆಗೆದುಹಾಕುತ್ತದೆ. ನಂತರ ಮನೆಯಲ್ಲಿ ಹಾಲನ್ನು ಉಕ್ಕಿಸಲಾಗುತ್ತದೆ. ಹಾಲಿನಿಂದ ಸಿಹಿ ಪ್ರಸಾದವನ್ನು ಮಾಡಿ ಎಲ್ಲರಿಗೂ ಹಂಚಲಾಗುತ್ತದೆ. ಈ ಮೂಲಕ ತಮ್ಮ ಸಂತೋಷವನ್ನು ಎಲ್ಲರಿಗೂ ಹಂಚಿಕೊಳ್ಳುತ್ತಾರೆ. ಇದು ಪ್ರಚಲಿತದಲ್ಲಿರುವ ಧಾರ್ಮಿಕ ನಂಬಿಕೆಗಳನ್ನು ಆಧರಿಸಿದ ಮಾಹಿತಿ. ಈ ಮಾಹಿತಿಯು ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಮಾಹಿತಿಯೊಂದಿಗೆ ಮತ್ತೆ ಸಿಗುತ್ತೇನೆ. ನಮಸ್ಕಾರ.